ಮಹಾರಾಜರ, ಏನ ನಳ್ಳಿ ಬರ್ರಿ ಇನ್ನ.
ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅನುದಾನದಿಂದ ಬೀದರ್ ಜಿಲ್ಲಾ ಪೊಲೀಸ್ ಘಟಕಕ್ಕೆ ಸುಸಜ್ಜಿತವಾಗಿರುವಂತಹ ಹೊಸ ಮಾದರಿಯ 7 ಬೊಲೆರೋ ವಾಹನಗಳನ್ನು ಹಸ್ತಾಂತರ ಮಾಡುವ ಕಾರ್ಯಕ್ರಮ ನೆರವೇರಲಿದೆ. ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರು ಶ್ರೀ ಈಶ್ವರ್ ಬಿ ಖಂಡ್ರೆ, ಮಾನ್ಯ ಅರಣ್ಯ, ಜೈವಿಕ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ. ಇವತ್ತಿನ ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನ ಶ್ರೀ ರಹೀಂ ಖಾನ್, ಮಾನ್ಯ ಪೌರಾಡಳಿತ ಹಾಗೂ ಹಜ್ ಸಚಿವರು, ಕರ್ನಾಟಕ ಸರ್ಕಾರದವರು ನೆರವೇರಲಿದ್ದಾರೆ. ಇದು ಕೆಲವೇ ಹೊತ್ತಿನಲ್ಲಿ ಕಾರ್ಯಕ್ರಮ ಸಚಿವರವರು ನೆರವೇರಿಸಲಿದ್ದಾರೆ.
ಮೊಬೈಲ್ದಾಗ ಬರಲ್ಲ, ಮೊಬೈಲ್ದಾಗ ವಿಡಿಯೋ ಬರಲ್ಲ, ಮೊಬೈಲ್ದಾಗ ಕ್ಲಿಯರ್ ಬರಲ್ಲ.
ಶ್ರೀಮತಿ ಶಿಲ್ಪಾ ಶರ್ಮಾ, ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಅವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಹೊಸ ವಾಹನಗಳಿಗೆ ಪೂಜೆ ನೆರವೇರಿಸುವಂತಹ ಕಾರ್ಯಕ್ರಮ ನಡೆಯಲಿದೆ.
ಹೊಸ ಮಾದರಿಯ ವಾಹನಗಳ ಮಂಜೂರಾತಿಯೊಂದಿಗೆ ಜಿಲ್ಲಾ ಪೊಲೀಸ್ ಬಲಪಡಿಸುವಂತಹ ಕಾರ್ಯ ಮಾನ್ಯ ಸಚಿವರು ಮಾಡುತ್ತಿದ್ದಾರೆ. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಇದರ ಅನುದಾನದಡಿಯಲ್ಲಿ ನಮ್ಮ ಭಾಗದ ವ್ಯವಸ್ಥೆಗಳನ್ನು ಬಲಪಡಿಸುವಂತಹ ಮತ್ತು ಅಭಿವೃದ್ಧಿಗೆ ಹೆಚ್ಚಿನ ಪೂರಕವಾಗಿರುವಂತಹ ಅನುದಾನವನ್ನು ನೀಡುವಂತಹ ಕಾರ್ಯ ನಡೆಯುತ್ತಲಿದೆ. ಅದರಡಿಯಲ್ಲಿ ಜಿಲ್ಲಾ ಪೊಲೀಸ್ ಘಟಕಕ್ಕೆ 7 ಹೊಸ ಮಾದರಿಯ ಬೊಲೆರೋ ವಾಹನಗಳ ಮಂಜೂರಾಗಿವೆ.
ಸರ್ ಅವ್ನಿಗೆ ಹೇಳ್ರಿ, ಅವನಿಗೆ ಕರ್ರಿ ಜರ್ ಜರ್ ಅವ್ರು ಒಬ್ರು ಮೊಬೈಲ್.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಕ್ಯಾಮ್ರಾದವ್ರು ಅರ್ಧ ನಿಮ್ದೇ ಹೊಂಟು ತಲೆ.
ವಿಲ್ಸನ್ ವಿಲ್ಸನ್ ಈಚೆ ಬರ್ರಿ, ವಿಲ್ಸನ್ ಈಚೆ ಬರ್ರಿ.
ಈ ಕಡೆ ಬರ್ರಿ, ಅರ್ಧ ನಿಮ್ದೇ ಹೊಂಟದ ಒಳಗೆ.
ಏ ಮುಜಾಹಿದ್ ಇರೋ.
ಈ ಕಡೆ ಬರ್ರಿ.
ಅವ್ರು ಅಸಲು ಒಳ ಕಳ್ಸಿ ಈ ಕಡೆ ರಿಬ್ಬನ್ ಕಟ್ ಮಾಡಕ್ಕೆ.
ಇಲ್ಲೇ ಕಟ್ ಮಾಡ್ತಾರೆ ನೀವು. ಹೇಳಣ್ಣ.
ಇಲ್ಲ, ಆಚೆ ನಿಂದಿರ್ತಾರೆ.
ಜಿಲ್ಲಾ ಉಸ್ತುವಾರಿ ಸಚಿವರು ರಿಬ್ಬನ್ ಕಟ್ ಮಾಡುವುದರೊಂದಿಗೆ ಹೊಸ ವಾಹನಗಳನ್ನು ಬಿಡುಗಡೆಗೊಳಿಸಿದ್ದಾರೆ.
ಹಿಂಗೆ ಎದುರು ಬರ್ರಿ.
ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಪೌರಾಡಳಿತ ಸಚಿವರು ಫ್ಲಾಗ್ ಆಫ್ ಮಾಡುತ್ತಿದ್ದಾರೆ ಹೊಸ ವಾಹನಗಳಿಗೆ.
ಗುರುಗಳ ಹಿಂದ್ ಬರ್ರಿ.
ಮಾನ್ಯ ಸಚಿವರು ಹೊಸ ವಾಹನದಲ್ಲಿ ವೇದಿಕೆ ಕಡೆಗೆ ಆಗಮಿಸಿದ್ದಾರೆ. ಚಪ್ಪಾಳೆಯೊಂದಿಗೆ ಹೊಸ ವಾಹನಗಳನ್ನ ಸ್ವಾಗತಿಸೋಣ.
ನೋಡ್ತೇನೆ ಹೆಂಗದ ಅಂತೇಳಿ.
ಹೊಸ ವಾಹನಗಳು ಜಿಲ್ಲಾ ಪೊಲೀಸ್ಗೆ ಹೊಸ ಶಕ್ತಿಯನ್ನ ನೀಡುವಂತ
ಎಲ್ಲರೂ ತೋರೆ ಹೋಯ್ ಒಳಗ್ ಹೋರಿ. ಗಾಡಿ ಹೋಗ್ರಿ, ಗಾಡಿ ಖಾಲಿ ಅದ ರೀ.
ಹೊಸ ವಾಹನಗಳ ಸ್ವಾಗತ ಮಾಡೋಣ ಚಪ್ಪಾಳೆಯೊಂದಿಗೆ. ಮಾನ್ಯ ಪೊಲೀಸ್ ಅಧೀಕ್ಷಕರು ಬೀದರ್ ಅವರು ಪ್ರಸ್ತಾವನೆಯನ್ನು ನಡೆಸಿಕೊಡುವಂತೆ ವಿನಂತಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಮಾನ್ಯ ಪೌರಾಡಳಿತ ಹಾಗೂ ಹಜ್ ಸಚಿವರು ಕರ್ನಾಟಕ ಸರ್ಕಾರ ಶ್ರೀ ರಹೀಂ ಖಾನ್ ಅವರೇ ಹಾಗೂ ಶ್ರೀಮತಿ ಶಿಲ್ಪಾ ಶರ್ಮಾರವರು ಹಾಗೂ ಗೌಸ್ ಅವರೇ ಹಾಗೂ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ತಮ್ಮ ಅಮೂಲ್ಯವಾದಂಥ ಸಮಯವನ್ನು ಇವತ್ತು ನಮಗೋಸ್ಕರ ನೀಡಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಯ 7 ವೆಹಿಕಲ್ಸ್ ಅನ್ನ ನಾವು ಇನಾಗ್ರೇಷನ್ ಮಾಡೋಕ್ಕೆ ನೀವೆಲ್ಲರೂ ಆಗಮಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಕೆಲವು ವಿಷಯಗಳನ್ನು ನಾನು ಹಂಚಿಕೊಳ್ಬೇಕಂತ ಬಯಸ್ತಾ ಇದ್ದೇನೆ. ಬೀದರ್ ಜಿಲ್ಲೆ ಗಡಿಭಾಗದಲ್ಲಿರುವುದರಿಂದ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಜಿಲ್ಲೆಗಳಿಂದ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್, ಕಾನೂನು ವಿರುದ್ಧ ಚಟುವಟಿಕೆಗಳನ್ನು ನಡೆಸುವ ಸಾಧ್ಯತೆಗಳು ಹೆಚ್ಚಾಗುವುದು ಹೆಚ್ಚು ಇರುವ ಸಾಧ್ಯತೆಗಳಿದ್ದರಿಂದ ಕ್ರೈಮ್ ತಡೆಗಟ್ಟುವ ನಿಟ್ಟಿನಲ್ಲಿ ಪೊಲೀಸ್ ಇನ್ಫ್ರಾಸ್ಟ್ರಕ್ಚರ್ನ ನಾವು ಡೆವಲಪ್ ಮಾಡ್ತೇವೆ ಅಂತ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಮಗೆ ಈ ರೀತಿ ಸುಮಾರು 1 ಕೋಟಿ 21 ಲಕ್ಷದ ವೆಹಿಕಲ್ಸ್ ಅನ್ನು ನಮಗೆ ಮಂಜೂರಾತಿ ಮಾಡಿಕೊಟ್ಟಿದ್ದಕ್ಕೆ ಸರ್, ನಮ್ಮ ಇಲಾಖೆಯಿಂದ ನಾವು ಅನಂತ ಅನಂತ ಧನ್ಯವಾದಗಳು ತಿಳಿಸ್ತಾ ಇದ್ದೇವೆ ಸರ್. 1 ಕೋಟಿ 21 ಲಕ್ಷದ ವೆಚ್ಚದಲ್ಲಿ 7 ಬೊಲೆರೋಗಳು, 2 ಸ್ಕಾರ್ಪಿಯೋಗಳು ನಾವು ಫಿಟ್ಟಿಂಗ್ ಮಾಡಿದ್ದೇವೆ ಸರ್. ಬೊಲೆರೋಗಳಲ್ಲಿ ಪ್ರೀಮಿಯಂ ಕ್ವಾಲಿಟಿ ಬೊಲೆರೋಗಳನ್ನ 7 ಬೊಲೆರೋಗಳನ್ನು ನಾವು ಪಡೆಯಲಾಗಿದೆ sir. With utmost safety, air bags, mag wheels as well as AC ಸವಲತ್ತುಗಳು ಕೂಡಿದ ವೆಹಿಕಲ್ಸ್ ಅನ್ನು ನಾವು ಪೊಲೀಸ್ ಇಲಾಖೆಗೆ ನಾವು ತಮ್ಮ ಮುಖಾಂತರ ಪಡೆದಿದ್ದೇವೆ ಸರ್. ಅದಕ್ಕಾಗಿ ಧನ್ಯವಾದಗಳು ಸರ್. ಸರ್, ಅದೇ ರೀತಿ ನಾವು ಈ ಹಿಂದೆ ಕೂಡ ಬೀದರ್ ಜಿಲ್ಲೆಯ ಇನ್ಫ್ರಾಸ್ಟ್ರಕ್ಚರ್ನ ಮಾಡರ್ನೈಸೇಷನ್ ಮಾಡಬೇಕಂತ ಹೇಳಿ KKRDB ಅನುದಾನದಲ್ಲಿ ತಾವು ನಮಗೆ ಕಮಾಂಡ್ ಸೆಂಟರ್ನ, AI command ಸೆಂಟರ್ನ ನಾವು ನಮಗೆ ಅಳವಡಿಸಿಕೊಟ್ಟಿದ್ರು ಸರ್. ಅದರಿಂದ ನಾವು ಈ 2 ತಿಂಗಳಲ್ಲಿ ಕೆಲವು ಪ್ರಮುಖವಾದಂಥ ಕೇಸುಗಳನ್ನು ನಾವು ಭೇದಿಸಿದ್ದೇವೆ sir. Humnabad police station crime number 55/2025 sir. Humnabad ಪಟ್ಟಣದ ದೇವಸ್ಥಾನದ ಕಳವು ಪ್ರಕರಣ ಸರ್. ಇದರಲ್ಲಿ ನಾವು ಕಳ್ಳರನ್ನು ಹಿಡಿದು ಸುಮಾರು 46,000 ನಗದನ್ನು ನಾವು ಜಪ್ತಿ ಮಾಡಿದ್ದೇವೆ ಸರ್.
ಅದೇ ರೀತಿ Bhalki Nagar crime number 47/2025 sir, ಇದರಲ್ಲಿ ಕೂಡ ಒಬ್ಬ ಹುಡುಗಿ ಕಾಣೆಯಾದ ಪ್ರಕರಣವನ್ನು ನಾವು ಈ ಕಮಾಂಡ್ ಸೆಂಟರ್ ಮೂಲಕ ನಾವು ಭೇದಿಸಿದ್ದೇವೆ ಸರ್. ಅದೇ ರೀತಿ Bhimalkheda police station crime number 23/2025 ಅಲ್ಲಿ ಕೂಡ ಒಂದು ಹಿಟ್ ಅಂಡ್ ರನ್ ಕೇಸಲ್ಲಿ ವೆಹಿಕಲ್ ಅನ್ನು ನಾವು ಈ ಕ್ಯಾಮೆರಾಗಳ ಮುಖಾಂತರ ನಾವು ಪತ್ತೆ ಮಾಡಿದ್ದೇವೆ ಸರ್. ಅದೇ ರೀತಿ sir, New Town police station crime number 64/2025 ನಮ್ಮ ಬೀದರ್ JMFC magistrate ಮನೆ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ 4 ಜನ ಆರೋಪಿಗಳನ್ನ ಹಿಡಿದು ಒಟ್ಟು 6,30,000 ಬೆಲೆ ಬಾಳುವ ಮುದ್ದೆಮಾಲನ್ನು ನಾವು ಜಪ್ತಿ ಮಾಡಿದ್ದೇವೆ ಸರ್. ಅದೇ ರೀತಿ ಸರ್, ನ್ಯೂ ಟೌನ್ ಅಲ್ಲಿ crime number 67/2025 murder ಆರೋಪಿಗಳನ್ನ ಹಾಗೂ ನ್ಯೂ ಟೌನ್ ವಾಹನ ಕಳ್ಳರನ್ನ ಹಾಗೂ hit and run case New Town ಹಾಗೂ ಇತ್ತೀಚೆಗೆ ನಡೆದ Gandhiganj police station old Adarsh colony ರಾಬರಿಯನ್ನು ಕೂಡ ನಾವು ಭೇದಿಸಿ ಒಟ್ಟಿನಲ್ಲಿ ಈಗಾಗಲೇ 140 ಗ್ರಾಮ್ ಬಂಗಾರದ ಆಭರಣಗಳು, 12 ಲಕ್ಷದ ಮೌಲ್ಯ ಬೆಲೆ ಬಾಳುವ ಮುದ್ದೆಮಾಲನ್ನು ಕೂಡ ನಾವು ಜಪ್ತಿ ಮಾಡಿದ್ದೇವೆ ಸರ್. ಅದೇ ರೀತಿ ಕಮಲ್ ನಗರ್ ಮರ್ಡರ್ ಕೇಸು, ಗಾಂಧಿಗಂಜ್ ದರೋಡೆ ಪ್ರಕರಣ, ಹುಲಸೂರು ಮರ್ಡರ್ ಕೇಸನ್ನು ಕೂಡ ಈ ಕ್ಯಾಮೆರಾಗಳ ಮುಖಾಂತರ ನಾವು ಭೇದಿಸಿದ್ದೇವೆ ಸರ್. ಅದಕ್ಕೂ ಕೂಡ ತಮಗೆ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತಾ ಇದ್ದೇವೆ ಸರ್. ಈ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೊಡುವಾಗ ತಾವು ನಮಗೊಂದು ನಿರ್ದೇಶನ ನೀಡಿದ್ರಿ ಸರ್. ಇನ್ಫ್ರಾಸ್ಟ್ರಕ್ಚರ್ ಕೊಡುವ ಜವಾಬ್ದಾರಿ ನಂದು, ಕ್ರೈಮ್ ಆಗದಂಗೆ ಕ್ರೈಮ್ ಡಿಟೆಕ್ಷನ್ ಹಾಗೂ ಕ್ರೈಮ್ ಅನ್ನ ತಡೆಯುವ ಕೆಲಸ ನೀವು ಮಾಡಬೇಕಂತ ನಮಗೆ ನಿರ್ದೇಶನ ನೀಡಿದ್ರಿ ಸರ್. ಅದಕ್ಕಾಗಿ ನಾವು ಕಷ್ಟಪಟ್ಟು ಪ್ರತಿದಿನ ಪ್ರತಿ ಸೆಕೆಂಡ್ ನಾವು ಕಷ್ಟಪಟ್ಟು ಕೆಲಸ ಮಾಡ್ತೇವೆ ಅಂತ ಎಲ್ಲ ಬೀದರ್ ಜಿಲ್ಲೆಯ ಪೊಲೀಸ್ ಮುಖಾಂತರ ನಾವು ನಮಗೆ ಒಂದು ವಾದನ ನೀಡುತ್ತಾ ಧನ್ಯವಾದಗಳು ತಿಳಿಸ್ತಾ ಇದ್ದೇವೆ sir. Thank you sir.
Shri Rahim Khan ಮಾನ್ಯ ಪೌರಾಡಳಿತ ಸಚಿವರಿಗೆ ಜಿಲ್ಲಾ ಪೊಲೀಸ್ ವತಿಯಿಂದ ಸನ್ಮಾನ ಕಾರ್ಯಕ್ರಮ.
ಧನ್ಯವಾದಗಳು ಸರ್.
ಕ್ವಾರ್ಟರ್ಸ್ ಎಲ್ಲ ಇದೆಯಾ?
ಈಗ ಕೊನೆಯದಾಗಿ ವಂದನಾರ್ಪಣೆ ಶ್ರೀ ಶಿವನಗೌಡ ಪಾಟೀಲ್, ಡಿಎಸ್ಪಿ ಬೀದರ್ ಸರ್ ಅವರು.
ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಡಿಯಲ್ಲಿ ಅನುದಾನದಲ್ಲಿ ಬೀದರ ಜಿಲ್ಲಾ ಪೊಲೀಸ್ ಇಲಾಖೆಗೆ ಹೊಸದಾಗಿ 7 ಬೊಲೆರೋ ವಾಹನಗಳನ್ನ ಬಹಳ ಮುತುವರ್ಜಿ ವಹಿಸಿ ನಮಗೆ ಮೊನ್ನೆ ಹಸ್ತಾಂತರ ಮಾಡಿದ್ದೇನೆ.
ಎಲ್ಲ ಹೊಸ ಮಾಡಿದ್ವಿ. ಡ್ರೈವರ್ಸ್ ಎಲ್ಲ ಇದ್ದಾರೆ,
ಸದರಿ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಪೊಲೀಸ್ ಇಲಾಖೆಯ ಒಂದು ಕರೆ ಮೇರೆಗೆ ಕಾರ್ಯಕ್ರಮದಲ್ಲಿ ಬಂದು ಹಾಜರಾಗಿ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ, ಮಾನ್ಯ ಅರಣ್ಯ, ಜೈವಿಕ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ಅತ್ಯಂತ ನಾವು ಧನ್ಯವಾದಗಳನ್ನ ಹೇಳ್ತೇವೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತಿಯನ್ನ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಹೀಂ ಖಾನ್ ಸಾಹೇಬರು, ಮಾನ್ಯ ಪೌರಾಡಳಿತ ಹಾಗೂ ಹಜ್ ಸಚಿವರು, ಕರ್ನಾಟಕ ಸರ್ಕಾರ ಅವರಿಗೂ ಕೂಡ ನಾನು ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಇಲಾಖೆಯ ಕರೆಗೆ ಒಪ್ಪಿಕೊಂಡು ಹಾಜರಾಗಿ ತಮ್ಮ ಘನ ಉಪಸ್ಥಿತಿಯನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀಮತಿ ಶಿಲ್ಪಾ ಶರ್ಮಾ, ಮಾನ್ಯ ಜಿಲ್ಲಾಧಿಕಾರಿ IAS, ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಅವರಿಗೂ ಕೂಡ ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ನಮ್ಮ ಕರೆಯ ಮೇರೆಗೆ ಒಪ್ಪಿಕೊಂಡು ಅಲ್ಲಿ ಹಾಜರಾಗಿರ್ತಕ್ಕಂಥ ಶ್ರೀ ಗೌಸುದ್ದೀನ್ CMC chairman ಅವರು, ಅವರಿಗೂ ಕೂಡ ನಾವು ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ಹೃತ್ಪೂರ್ವಕ ಧನ್ಯವಾದ ಹೇಳ್ತೇವೆ. ಈ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರ್ತಕ್ಕಂಥ ಮಾನ್ಯ ನಮ್ಮ SP ಸಾಹೇಬರಾದಂಥ ಶ್ರೀ ಪ್ರದೀಪ್ ಗುಂಡಿ IPS ಸಾಹೇಬರು ಕೂಡ ನಾನು ನಮ್ಮೆಲ್ಲರ ಪರವಾಗಿ ಅದೇ ರೀತಿ ಎಲ್ಲ ಪತ್ರಿಕಾ ಮಿತ್ರರು ಮತ್ತು ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಹಾಜರಾಗಿ
ಎಲ್ಲರಿಗೆ ಅಂತ ಹೇಳ್ಬಿಡಿ. ಇಲಾಖೆಗೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ವತಿಯಿಂದ 7 ಹೊಸ ಬೊಲೆರೋ ವಾಹನಗಳನ್ನು ಇವತ್ತು ಮಂಜೂರಿ ಮಾಡಿಕೊಟ್ಟು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಬೀದರ್ ಇದು ಗಡಿ ಭಾಗದಲ್ಲಿರುವಂತಹ ಒಂದು ಜಿಲ್ಲೆ. ಹೀಗಾಗಿ ಇಲ್ಲಿ ಒಂದು ಕಡೆ ಮಹಾರಾಷ್ಟ್ರ ಇದೆ, ಒಂದು ಕಡೆ ತೆಲಂಗಾಣ ಇದೆ. ಈಗ ಅಪರಾಧಗಳನ್ನು ತಡೆಗಟ್ಟುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಗೆ ಏನು ಮೂಲಭೂತ ಸೌಕರ್ಯ ಬೇಕಾಗಿದೆ, ಅವರಿಗೆ ವಾಹನಗಳಿರ್ಬೋದು, ಅವರಿಗೆ ಕಂಟ್ರೋಲ್ ಆ್ಯಂಡ್ ಕಮಾಂಡ್ ಸೆಂಟರ್ಗೆ CCTV ಕ್ಯಾಮ್ರಾಗಳನ್ನು ಕೊಟ್ಟಿದ್ದೇವೆ. ನಾನು ಈಗಾಗಲೇ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ ಅವರಿಗೆ ಹೇಳಿದ್ದೇನೆ, ಇನ್ನು ಹೆಚ್ಚಿನ ಏನೇನು ಅವಶ್ಯಕತೆ ಇದೆ ಇಲ್ಲಿ ಯಾವುದೇ ರೀತಿಯಲ್ಲಿ ಅಪರಾಧಗಳನ್ನು ತಡೆಗಟ್ಟಲಿಕ್ಕೆ ಇವತ್ತು ಯಾರು ಕಾಂಟ್ರಾಬ್ಯಾಂಡ್ ಗೂಡ್ಸ್ ಇರ್ಬೋದು, ನಶೆ ಮಾಡ್ಬೋದು, APL, gutka, patka ಏನೇನಿದೆ ಅವೆಲ್ಲವನ್ನೂ ಇವತ್ತು ತಡೆದು ಕಾನೂನು ಸುವ್ಯವಸ್ಥೆಗೆ ಮೊದಲನೇ ಆದ್ಯತೆ ಕೊಡಬೇಕು, ಜನ ನೆಮ್ಮದಿಯಿಂದ ಶಾಂತಿಯಿಂದ ಇರಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಕ್ರಮವನ್ನು ನಾವು ತೆಗೆದುಕೊಂಡಿದ್ದೇವೆ.
ಏ ಧರಣಿ, ಜರ ಈ ಕಡೆ ಬಾರೋ.
ನಾನು ಈಗಾಗಲೇ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿದ್ದೇನೆ, ಇದೆಲ್ಲವನ್ನು ಸದುಪಯೋಗಪಡಿಸಿಕೊಂಡು ಇವತ್ತು ನಮ್ಮ ಬೀದರ್ ಜಿಲ್ಲೆ ನಾಗರಿಕರಿಗೆ ಒಂದು ರೀತಿಯಲ್ಲಿ ಭದ್ರತೆ ಕೊಡುವಂತ ಕೆಲಸ ಮಾಡಬೇಕು, ಯಾವುದೇ ರೀತಿಯ ಅಪರಾಧಗಳು ಆಗದ ರೀತಿಯಲ್ಲಿ ನಿಗಾ ವಹಿಸಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇನೆ.
गौस भाई, थोड़ा पीछे